ಬೆಂಗಳೂರಿಂದ ಕಲಬುರ್ಗಿಗೆ ಬಂದು ಬಸ್ ಸ್ಟಾಪಲ್ಲಿ ಇಳಿದು ಅಲ್ಲಿ ಅಲ್ಲಿ ಇಳಿದ್ರೆ ಇಲ್ಲಿ ಬರಬೇಕು ಬಸ್ ಸ್ಟಾಪ್ಗೆ, ganagapur ಬಸ್ ಸ್ಟಾಪ್ಗೆ ಇಲ್ಲಿ ಬರಬೇಕು. ಇಲ್ಲೆಲ್ಲ ಬೋರ್ಡ್ ಹಾಕಿರ್ತಾರೆ. ಇಲ್ಲಿ ಬಂದು ಹತ್ಕೊಂಡು ಹೋಗ್ಬೇಕಾಗತ್ತೆ. ಅರ್ಧ ಗಂಟೆಗೆ ಒಂದೊಂದು ಬಸ್ ಫೆಸಿಲಿಟೀಸ್ ಇದೆಯಂತೆ. ಇದೆಲ್ಲ ದೆವ್ವಗಳೇ ಹಿಡ್ದಿರೋರು ಕಂಬಿ ಮೇಲೆ ಇಟ್ಕೊಂಡು ಎಲ್ಲ ದರ್ಶನಕ್ಕೆ ಕ್ಯೂ.
ಕ್ಯೂವಲ್ಲಿ ಹೋಗ್ತಾ ಇದ್ರೇ ಮೈ ಮೇಲೆ ಏನಾದರೂ ದೆವ್ವ ಇದ್ದರೆ ಬಂದ್ಬಿಡುತ್ತೆ.
ಈ ಎಲೆ ಕೊಡ್ತಾರೆ, ಹತ್ತು ರೂಪಾಯಿ ಕೊಟ್ಟು ಒಳಗಡೆಗೆ ಹೋಗ್ಬೇಕು. ಪ್ರಸಾದ ಪ್ರಸಾದ ಎಲ್ಲ ಖಾಲಿ ಎಲ್ಲ.
ನಾವೆಲ್ಲ ದೇವರ ದರ್ಶನಕ್ಕೆ ಕ್ಯೂವಲ್ಲೇ ಹೋಗ್ತಾ ಇದ್ವಿ. ಸುಮಾರು ಜನ ಕ್ಯೂವಲ್ಲಿ ಇರೋರಿಗೆ ಮೈ ಮೇಲೆ ಹಾಗೆ ದೇವು ದೆವ್ವ ಬಂದು ಆ ಕ್ಯೂವಲ್ಲಿ ಇರೋರನ್ನೇ ತಳ್ಕೊಂಡು ಮುಂದೆ ಹೋಗಿ ಅಲ್ಲಿ ಕಂಬಿ ಇತ್ತಲ್ವ, ಅಲ್ಲೋಗಿ ಇದ್ದರು.
ತುಂಬ ರಶ್ ಇದೆ, ಎಲ್ಲೂ ನೋಡಿ ಬರಬೇಕು. ಇದು ದೇವಸ್ಥಾನದ ಹೊರಗಡೆ.
ಕ್ಯೂವಲ್ಲೇ ಮೈ ಮೇಲಿದ್ದರೆ ಬಂದ್ಬಿಡುತ್ತಂತೆ. ತುಂಬ ಪವರ್ಫುಲ್ ಕ್ಷೇತ್ರ ಇದು. ನಮ್ಮ ಮಾಟ ಮಂತ್ರ ಮಾಡಿದರೆ, ನಮ್ಮ ಮೈ ಮೇಲೇನಾದರೂ ಗಾಳಿ ಸೋಕಿದರೆ, ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಇಲ್ಲಿಗೆ ಬಂದರೆ ಹೋಗ್ಬಿಡುತ್ತೆ.
ಮಾತ್ರ ಎಲ್ಲ ಮಾರ್ತಾರೆ.
ಈ ತುಂಬ ಜನ ಬರ್ತಾರೆ ಇಲ್ಲಿ. ಪೌರ್ಣಮಿ ದಿವಸ ಅಂತೂ ತುಂಬ ರಶ್ ಇರುತ್ತೆ. ಇಲ್ಲಿ ಇನ್ನೊಂದು ಏನಂದರೆ, ಇವಾಗ ನಾನು ಒಂದು ಎಲೆ ತೋರಿಸ್ದೆ ಅಲ್ವಾ, ಆ ಥರ ಎಲೆ ಹತ್ತು ರೂಪಾಯಿ. ಅದನ್ನು ತೆಗೆದುಕೊಂಡು ಭಿಕ್ಷೆ ಬೇಡ್ತಾರೆ. ಭಿಕ್ಷೆ ಬೇಡಿ ಅವರು ಅದು ಆ ಅನ್ನನ ಏನು ಕೊಟ್ಟಿರ್ತಾರೋ ಅದನ್ನು ತಿಂತಾರೆ. ಆ ಥರ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಇಲ್ಲಿ ಬಂದಿರೋ ಪ್ರ ತುಂಬ ಜನ ಆ ಥರ ಭಿಕ್ಷೆ ಬೇಡಿ ಅನ್ನ ತಿಂದುಬಿಟ್ಟು ಹೋಗ್ತಾರಂತೆ. ಏಕೆಂದರೆ ದೇವರು ಪ್ರತಿನಿತ್ಯ ಇಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಭಿಕ್ಷೆ ಬೇಡಿ ಊಟ ಮಾಡಿ ಹೋಗ್ತಾರಂತೆ.
ಎಷ್ಟು ಇಟ್ಟಿರಬೇಕು.
ಒನ್ ಟ್ವೆಂಟಿ ಇದು ದೇವಸ್ಥಾನದಲ್ಲಿ ಹೋಗ್ತಾ ಇದ್ದಾಗ ದಾರಿಯಲ್ಲೇ ಇಡ್ತಾರೆ, ದೇವ್ರ ಒಳಗಡೆ ಹೋಗುವಾಗ ಎಲ್ರಿಗೂ.
ನಾವು ಸಂಗಮ್ ಹತ್ರಕ್ಕೆ ಹೋಗಬೇಕು ಅಂತ ಹೋದ್ವಿ. ಏನಂದರೆ ಅಲ್ಲಿ ಒಂದು ಔದುಂಬರ್ ಮರ ಅಂತಿದೆ. ಅದು ತುಂಬ ಶ್ರೇಷ್ಠವಾದ ಪವಿತ್ರವಾದ ಮರ ಅಂತೆ. ಅಲ್ಲಿ ಕುಷ್ಠರೋಗ ಬಂದಿರೋರು ಅಲ್ಲಿ ಬಂದು ಪೂಜೆ ಮಾಡಿದ್ರೆ ಕುಷ್ಠರೋಗ ಹೋಗ್ಬಿಡುತ್ತಂತೆ. ಆ ಮರನ ದೇವರೇ ನೆಟ್ಟಿರೋದಂತೆ. ಒಬ್ಬರಿಗೆ ಕುಷ್ಠರೋಗ ಇತ್ತಂತೆ. ಈ ಮರಕ್ಕೆ ನೀನು ದಿನಾಗಲೂ ನೀರು ಹಾಕು, ಕಡ್ಡಿ ನೆಟ್ಟಿದ್ರಂತೆ ಒಣಗೋಗಿರೋದು. ಈ ಕಡ್ಡಿಗೆ ನೀನು ಯಾವಾಗಲೂ ನೀರು ಹಾಕು, ಇದು ಯಾವಾಗ ಚಿಗುರುತ್ತೋ ಆವಾಗ ನಿನಗೆ ಕುಷ್ಠರೋಗ ಹೊರಟೋಗುತ್ತೆ ಅಂತ ದತ್ತಾತ್ರೇಯ ದೇವರು ಹೇಳಿ ಹೋಗಿದ್ರಂತೆ. ಆ ವ್ಯಕ್ತಿ ಹಂಗೆ ದಿನಾಗಲೂ ನೀರು ಹಾಕ್ತಾ ಇದ್ರಂತೆ. ಅದು ಗಿಡ ಅದಲ್ಲಿ ಎಲೆಗಳು ಬಂದಾಗ ಆ ವ್ಯಕ್ತಿಗೆ ಕುಷ್ಠರೋಗ ಹೊರಟೋಯ್ತಂತೆ. ಅದಕ್ಕಾಗಿ ಇಲ್ಲಿ ಕುಷ್ಠರೋಗ ಇರೋರು ಅಲ್ಲಿ ಬಂದು ಮರಕ್ಕೆ ಪೂಜೆ ಮಾಡಿ ಇಪ್ಪತ್ತೇಳು ಪ್ರದಕ್ಷಿಣೆ ಹಾಕಿ ಹೋಗ್ತಾರೆ. ಇದು ಮತ್ತೊಂದು ದೇವಾಲಯ. ದೇವಸ್ಥಾನದ ಹತ್ರನೇ ಇರುತ್ತೆ. ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ಕಲ್ಲೇಶ್ವರ ದೇವಾಲಯ ಅಂತ. ಇದು ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಟಾಂಗಾಗಳು ಇರುತ್ತೆ, ಇಪ್ಪತ್ತು ರೂಪಾಯಿ ತೆಗೆದುಕೊತಾರೆ. ಇಲ್ಲಿ ಶನಿ ದೋಷ ನಿವಾರಣೆ ಆಗುತ್ತೆ. ಇಲ್ಲಿ ಬಂದು ಎಣ್ಣೆ ಮಾರ್ತಾರೆ. ಇಲ್ಲೆಲ್ಲ ಎಣ್ಣೆ ಇಟ್ಕೊಂಡಿರ್ತಾರೆ. ಇವ್ರ ಹತ್ರ ಈಸ್ಕೊಂಡು ಒಳಗಡೆಗೆ ಹೋಗಿ ಒಂದು ಕಪ್ಪನಾದ ಕಲ್ಲು ಇಟ್ಟು ಒಂದು ಒಬ್ಬರು ಪೂಜೆ ಮಾಡ್ತಾ ಇರ್ತಾರೆ. ನಾವು ಅಲ್ಲಿಗೆ ಹೋಗಿ ಅವ್ರಿಗೆ ಎಣ್ಣೆಯನ್ನು ಕೊಟ್ಟರೆ ಅವರು ಅದು ಆ ಕಲ್ಲಿನ ಮೇಲೆ ಎಣ್ಣೆಯನ್ನು ಹಾಕ್ತಾರೆ. ಆವಾಗ ನಮಗೆ ಶನಿ ದೋಷ ನಿವಾರಣೆಯಾಗುತ್ತೆ. ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ನಂಬಿಕೆ ಅನ್ನೋದು ಮುಖ್ಯ. ನಂಬಿಕೆ ಇದ್ರೇ ಅದು ಕೆಲಸ ಮಾಡೋದು. ಇಲ್ಲಿ ಬಂದರೆ ನಿಮ್ಮಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಹೊರಟೋಗುತ್ತಂತೆ. ಮಾಟ ಮಂತ್ರ, ಮೈ ಮೇಲೆ ದೆವ್ವಗಳಿದ್ರೆ.
ಇದು ಶನೀಶ್ವರ ದೇವರು, ಶನಿದೇವರು. ಅಮ್ಮನವರು ದುರ್ಗಾಪರ ಪಾರ್ವತಿ. ಪುಟ್ಟ ಶಿವಲಿಂಗ ಇದು.
ಇದು ನಾವು ಸಂಗಮ್ ಅಂತ ದೇವಸ್ಥಾನದಿಂದ ಆಟೋ ಹಿಡ್ಕೊಂಡು ಇಲ್ಲಿಗೆ ಬರಬೇಕಾಗುತ್ತೆ. ಬಸ್ ಸ್ಟಾಪಲ್ಲಿ ಆಟೋಗಳು ಸಿಗುತ್ತೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ತುಂಬ ಜನ ಇದ್ದರೆ ಇಪ್ಪತ್ತು ಇಪ್ಪತ್ತು ರೂಪಾಯಿ, ಒಬ್ಬೊಬ್ಬರೇ ಬರೋಂಗಿದ್ರೆ ನೂರು ರೂಪಾಯಿ ಮೇಲೆ ಚಾರ್ಜ್ ಮಾಡ್ತಾರೆ. ಹಿಡ್ಕೊಂಡು ಇಲ್ಲಿಗೆ ಬರಬೇಕು. ನನ್ನ ಜೊತೆ ಒಬ್ಬರು ಬಂದರು. ಅವರ ತಮ್ಮನಿಗೆ ಆ್ಯಕ್ಸಿಡೆಂಟ್ ಆಗಿ ಮೈಂಡ್ ಕೆಟ್ ಕೆಟ್ಟೋಗಿತ್ತಂತೆ. ಅವರು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಅದಕ್ಕೆ ಅವರು ನೋಡಿ ಇಲ್ಲೆಲ್ಲ ಇರೋರೆಲ್ಲ ಅದೇ ಥರ ಜನ ಮಲಗಿರ್ತಾರೆ ಇಲ್ಲಿ. ಅವ್ರಿಗೆ ಆ್ಯಕ್ಸಿಡೆಂಟ್ ಆಗಿತ್ತಂತೆ. ಅದಕ್ಕೆ ಇಲ್ಲಿ ದೇವ್ರ ಸೇವೆ, ಇದು ದತ್ತಾತ್ರೇಯ ಸ್ವಾಮಿ ದೇವ್ರ ಸೇವೆ ಮಾಡಿಕೊಂಡು ಒಂಬತ್ತು ದಿವಸ ಇರ್ತಾರೆ ಅಂತ ಹೇಳಿದ್ರಂತೆ. ಇವರೆಲ್ಲ ಅವರೇ ಮಾನಸಿಕ ರೋಗ ಇರೋರು. ಈ ಥರ ಬಂದು ದೇವ್ರ ಹತ್ರ ಒಂಬತ್ತು ದಿವಸ ಹನ್ನೆರಡು ದಿವಸ ಮಲಗಿರ್ತಾರೆ. ಇದು ಔದುಂಬರ್ ಮರ. ಮಲ್ಕೊಂಡು ಹೋಗ್ತಾರಂತೆ. ಅವ್ರ ಕಾಯಿಲೆ ಎಲ್ಲ ವಾಸಿಯಾಗುತ್ತೆ ಅನ್ನೋದು ಅವ್ರ ನಂಬಿಕೆ. ಇಲ್ಲಿ ಸಂಗಮ್ನಲ್ಲಿ ಸ್ನಾನ ಮಾಡಿ, ಇಲ್ಲ ಔದುಂಬರ್ ಮರಕ್ಕೆ ಪೂಜೆ ಮಾಡಿ ಹೋಗಿ ಅಲ್ಲಿ ಮೂರು ದಿವಸ, ಐದು ದಿವಸ, ಒಂಬತ್ತು ದಿವಸ ಅಂತ ಮಲ್ಕೊತಾರಂತೆ. ಮಲ್ಕೊಂಡು ತದನಂತರ ಹೋಗ್ತಾರಂತೆ. ಇಲ್ಲಿ ಮೈಂಡ್ ಸರಿ ಇಲ್ಲದೆ ಇರೋರಿಗೆ ಮೈಂಡ್ ಸರಿಯಾಗುತ್ತೆ ಅನ್ನೋದು ನಂಬಿಕೆ ತುಂಬ ಇದೆ. ಇಲ್ಲಿ ತುಂಬ ಜನ ಇದ್ದಾರೆ. ತುಂಬ ಜನ ಮಲ್ಕೊಂಡಿರ್ತಾರೆ ರಾತ್ರಿ ಎಲ್ಲ. ಅಡುಗೆನೂ ಅವು ಅವರೇ ಮಾಡಿಕೊಂಡು ಇಲ್ಲಿ ಇರ್ತಾರೆ. ಇಲ್ಲಿ ಹಿಂದ್ಗಡೆನೇ ಸಂಗಮ್ ಇದೆ. ಅಲ್ಲಿ ಸ್ನಾನ ಮಾಡಿ ಇಲ್ಲಿ ಔದುಂಬರ್ ಮರಕ್ಕೆ ಬಂದು ಇಲ್ಲಿ ಪಾರಾಯಣ ಮಾಡ್ತಾರೆ. ತುಂಬ ಜನ ಇಲ್ಲಿ ಪಾರಾಯಣ ಮಾಡಿ ಸೇವೆ ಮಾಡ್ತಾರೆ. ಇಲ್ಲಿ ನಂಬಿಕೆ ಏನಂದರೆ, ರಾತ್ರಿ ಎರಡು ಇಪ್ಪತ್ತು ನಿಮಿಷಕ್ಕೆ ಮರದ ಮೇಲೆ ಬಂದು ದತ್ತಾತ್ರೇಯ ಸ್ವಾಮಿ ಕುಳ್ ಕೂತ್ಕೊಂಡು ಇರ್ತಾರಂತೆ. ಅದಕ್ಕೆ ತುಂಬ ಜನ ರಾತ್ರಿ ಹನ್ನೆರಡು ಎರಡು ಇಪ್ಪತ್ತಕ್ಕೆ ಸಂಗಮ್ನಲ್ಲಿ ಸ್ನಾನ ಮಾಡಿ ಇಲ್ಲಿ ಏಳು ದಿನ ಪಾರಾಯಣ ಮಾಡ್ತಾರಂತೆ. ಏಳು ದಿನವೂ ಸ್ನಾನ ಮಾಡಿ ಎರಡು ಇಪ್ಪತ್ತಕ್ಕೆ ಏಳು ದಿನವೂ ಪಾರಾಯಣ ಮಾಡ್ತಾರಂತೆ. ತುಂಬ ಜನಕ್ಕೆ ಒಳ್ಳೆಯದಾಗಿದ್ದ ಆಗಿದೆಯಂತೆ. ಪ್ರಾಣಿ, ಪಕ್ಷಿ ಅಥವಾ ಮನುಷ್ಯನ ರೂಪದಲ್ಲಿ ದೇವರು ಬರ್ತಾರಂತೆ. ಬಂದು ಇವ್ರು ಮಾಡಿರೋ ಪ್ರಸಾದನ ಸ್ವೀಕಾರ ಮಾಡ್ತಾರಂತೆ. ಇಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ತೆಂಗಿನಕಾಯಿ ಅರ್ಪಣೆ ಮಾಡಿ ಇಪ್ಪತ್ತೇಳು ಪ್ರದಕ್ಷಿಣೆ ಹಾಕಬೇಕು. ಆ ಈ ಮರಕ್ಕೆ ಗಂಡಸರಾದರೆ ಸಾಕ್ಸ್ ಸಾಷ್ಟಾಂಗ ನಮಸ್ಕಾರ, ಹೆಂಗಸರಾದರೆ ಮೊಣಕಾಲಿನ ಮೇಲೆ ಕುಳಿತು ನಮಸ್ಕಾರ ಮಾಡ್ತಾರೆ. ಅವ್ರ ಕೋರಿಕೆ ಏನೇ ಇದ್ದರೂ ಹನ್ನೊಂದು ದಿನದಲ್ಲಿ ನೆರವೇರುತ್ತಂತೆ. ಇಲ್ಲಿ ದತ್ತ ವಜ್ರ ಕವಚಂ ಓದುತ್ತಾರೆ. ಇದು ತುಂಬ ಪವರ್ಫುಲ್ ಅಂತೆ, ತುಂಬ ಪವರ್ಫುಲ್ ಪಾರಾಯಣನಂತೆ. ಇಲ್ಲಿ ಪೌರ್ಣಮಿ ದಿನ ತುಂಬ ಜನ ಇರ್ತಾರೆ. ಮಾನಸಿಕ ಕಾಯಿಲೆ ಇರೋರು ಔದುಂಬರ್ ಮರದ ಹತ್ರ ಒಂದು ದಿನ ಇದ್ದೇ ಇರ್ತಾರಂತೆ. ತುಂಬ ಒಳ್ಳೆಯದಂತೆ ಒಂದು ದಿನ ಅಲ್ಲಿ ಮಲ್ಕೊಂಡು ಹೋದರೆ. ತುಂಬ ಜನ ಒಂದು ದಿನ, ಮೂರು ದಿನ, ಒಂಬತ್ತು ದಿನ, ತಿಂಗಳಾನುಗಟ್ಟಲೆ ಕೂಡ ಇರ್ತಾರಂತೆ. ಸೇವೆ ಮಾಡಿ ಹೋಗ್ತಾರಂತೆ. ಅವ್ರಿಗೆ ಎಷ್ಟೋ ವಾಸಿಯಾಗಿದೆಯಂತೆ.
ಯಾರು ಬೇಕಾದರೂ ಪಾರಾಯಣ ಮಾಡಬಹುದು ಇಲ್ಲಿ ಕೂತ್ಕೊಂಡು, ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲ ಸ್ಟೂಲ್ಗಳು ಹಾಕಿರ್ತಾರೆ, ನಮ್ಗೆ ಯಾವ ಸ್ಟೂಲ್ ಬೇಕೋ ಅಲ್ಲಿ ಹೋಗಿ ಕೂತ್ಕೊಂಡು ಪಾರಾಯಣ ಮಾಡಬಹುದು.